HDK Chaluvarayaswamy ನಡುವೆ joker ಜಗಳ. bjp ಜೊತೆ ವಿಲೀನವಾಗುತ್ತಾ ಜಾತ್ಯತೀತ ಜನತಾದಳ. ಅವಕಾಶಕ್ಕಾಗಿ ಅತಂತ್ರ ಸ್ಥಿತಿಯಲ್ಲಿದೆಯಾ ಜೆಡಿಎಸ್ ಪಕ್ಷ? ಕೇಂದ್ರ ಸಚಿವ hd kumaraswamy ಮತ್ತು ಸಚಿವ chaluvarayaswamy ನಡುವೆ joker ಜಗಳ ಶುರುವಾಗಿದೆ. chaluvarayaswamy 100ಕ್ಕೆ 100ರಷ್ಟು joker ಅಂತೇಳಿ ಕುಮಾರಸ್ವಾಮಿ ಹೇಳಿದ್ರೆ, ಯಾರು joker ಅಂತೇಳಿ ಸಚಿವ chaluvarayaswamy ಖಡಕ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಿದು hd kumaraswamy ಮತ್ತು ಸಚಿವ chaluvarayaswamy ನಡುವೆ joker ಜಗಳ? bjp ಜೊತೆ ವಿಲೀನವಾಗುತ್ತಾ ಜಾತ್ಯತೀತ ಜನತಾದಳ? ಅವಕಾಶಕ್ಕಾಗಿ ಅತಂತ್ರ ಸ್ಥಿತಿಯಲ್ಲಿದೆಯಾ ಜೆಡಿಎಸ್ ಪಕ್ಷ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೇಂದ್ರ ಸಚಿವ hd kumaraswamy ಅವರ ಜೆಡಿಎಸ್ ಪಕ್ಷದ ಇತಿಹಾಸವನ್ನ ನೋಡಿದ್ರೆ 6 ಕೊಟ್ರೆ ಅತ್ತ ಕಡೆ, 3 ಕೊಟ್ರೆ ಇತ್ತ ಕಡೆ ಓಲಾಡಿದ್ದನ್ನ ರಾಜ್ಯದ ಜನ ನೋಡಿದ್ದಾರೆ. ಅಂದ್ರೆ ರಾಜಕೀಯ ಲಾಭಕ್ಕಾಗಿ bjp ಮತ್ತು ಜೆಡಿಎಸ್ ಪಕ್ಷಗಳ ಜೊತೆ ಸೇರಿ ಅಧಿಕಾರ ನಡೆಸಿದ ಇತಿಹಾಸವಿದೆ. ಇದರ ನಡುವೆ ಹಳೆ ಮೈಸೂರು ಭಾಗದಲ್ಲಿರೋ bjp ಮತ್ತು congress ಒಕ್ಕಲಿಗ ನಾಯಕರನ್ನ ಕುಮಾರಸ್ವಾಮಿ ಟಾರ್ಗೆಟ್ ಮಾಡುತ್ತಿದ್ದಾರೆ ಅನ್ನೋ ಆರೋಪವೂ ಇದೆ. ಪರಿಸ್ಥಿತಿ ಹೀಗಿರುವಾಗಲೇ congress ಸಚಿವ ಎನ್ chaluvarayaswamy ಅವರನ್ನ ಕುಮಾರಸ್ವಾಮಿ joker ಅಂತೇಳಿ ಟೀಕಿಸಿದ್ದಾರೆ. chaluvarayaswamy 100ಕ್ಕೆ 100ರಷ್ಟು joker. Joker ಸಂಸ್ಕೃತಿ ಶುರುವಾಗಿದ್ದು congress ಪಕ್ಷದಿಂದ ಎನ್ನುವುದನ್ನ ಆ ವ್ಯಕ್ತಿ ಮರೆಯಬಾರದು. ಅವರು ಎಲ್ಲಿದ್ರು ಆಮೇಲೆ ಎಲ್ಲೆಲ್ಲಿ ಹೋದ್ರು ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಚಾರ ಅಂತೇಳಿ ಕೇಂದ್ರ ಸಚಿವ hd kumaraswamy ವ್ಯಂಗ್ಯವಾಡಿದ್ರು. ಆತ ನನ್ನನ್ನ ಸಿಎಂ ಮಾಡಿದ ಅನ್ನೋದು ಬಹುದೊಡ್ಡ ಜೋಕು. ಶಾಸಕರು ನನ್ನನ್ನ ಮುಖ್ಯಮಂತ್ರಿ ಮಾಡಿದ್ದು ಎಂಬುದನ್ನ ಆ ವ್ಯಕ್ತಿ ಮರೆಯಬಾರದು ಅಂತೇಳಿ ಸಚಿವ ಕುಮಾರಸ್ವಾಮಿ ಅವರು ಸಚಿವ chaluvarayaswamy ಅವರನ್ನ ಟೀಕಿಸಿದ್ರು. ಧರ್ಮಸ್ಥಳಕ್ಕೆ ಬಂದು ಆಣೆ ಪ್ರಮಾಣಕ್ಕೆ ಆಹ್ವಾನ ನೀಡಿರುವ ಕೃಷಿ ಸಚಿವರ ಸವಾಲಿಗೆ ಪ್ರತಿಕ್ರಿಯಿಸಿ, ನಾನು ಆಣೆ ಮಾಡಲು ತಯಾರಿದ್ದೇನೆ. ನಾನು ಸಿಎಂ ಆಗುವಾಗ ಎಂಎಲ್ಎಗಳು ಆ ವ್ಯಕ್ತಿಯನ್ನ ನೋಡಿ ಬಂದ್ರ. ಆ ವ್ಯಕ್ತಿಯನ್ನ ಮಂತ್ರಿ ಮಾಡಲು ನಾನು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಬೆಳಗಿನ ಜಾವ 3 ಗಂಟೆಯವರೆಗೆ ನಿದ್ರೆ ಮಾಡಲು ಬಿಡುತ್ತಿರ್ಲಿಲ್ಲ ಆ ಆಸಾಮಿ ಅಂತೇಳಿ ಕುಮಾರಸ್ವಾಮಿ ಕುಟುಕಿದ್ದಾರೆ. ಅಷ್ಟೇ ಅಲ್ಲ, ಆ ವ್ಯಕ್ತಿಗೆ ಇರುವ ಚಟ ನನಗಿಲ್ಲ. ಮಂಡ್ಯದಲ್ಲಿ ಆತನ ಚಟಗಳ ಬಗ್ಗೆ ಕೇಳಿದ್ರೆ ಜನ ಹಾದಿ ಬೀದಿಯಲ್ಲಿ ಹೇಳ್ತಾರೆ. ಆ ಮನುಷ್ಯ ಎಷ್ಟು ಮನೆ ಹಾಳು ಮಾಡಿದ್ದಾರೆ ಎಂಬುದು ನನಗೆ ಗೊತ್ತು ಅಂತೇಳಿ ಕುಮಾರಸ್ವಾಮಿ ಹೇಳಿದ್ದಾರೆ. ಆಡಳಿತಕ್ಕಾಗಿ HDK joker, ಸಚಿವ chaluvarayaswamy ತಿರುಗೇಟು. ರಮ್ಮಿ ಆಟದಲ್ಲಿ ಜೋಕರನ್ನ ಯಾವುದಕ್ಕೆ ಬೇಕಾದ್ರೂ ಸೇರಿಸಬಹುದು. ಹಾಗಾದ್ರೆ ಆಡಳಿತಕ್ಕಾಗಿ ಯಾರ ಜೊತೆ ಬೇಕಾದ್ರೂ ಹೋಗುವ ಕುಮಾರಸ್ವಾಮಿ ಜೋಕರ ಅಥವಾ ನಾನು ಜೋಕರ? ಆದ್ದರಿಂದ ಆ ಪದಕ್ಕೆ ಅವರೇ ಹೆಚ್ಚು ಸೂಕ್ತ ಅಂತೇಳಿ ಸಚಿವ chaluvarayaswamy ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನ ಐಐಟಿ ಪದಕ್ಕೆ ಅರ್ಥ ಗೊತ್ತಿದೆಯೇ ಎನ್ನುವ HDK ಹೇಳಿಕೆಗೆ ಖಾರವಾಗಿ ರಿಯಾಕ್ಟ್ ಮಾಡಿರುವ ಸಚಿವ chaluvarayaswamy, ಮಂಡ್ಯಕ್ಕೆ ಐಐಟಿ ತರಲು ಅವರು ಪತ್ರ ಬರೆದಿದ್ದಾರಾ? ಅವರ ತಂದೆ ಪ್ರಧಾನಮಂತ್ರಿ, ನನ್ನ ತಂದೆ ರೈತ. ನಾನು ಜಿಲ್ಲಾ ಪಂಚಾಯಿತಿ ಸದಸ್ಯನಿಂದ ರಾಜಕಾರಣ ಮಾಡಿದ್ದೇನೆ. ನನಗೆ ಜನರ ಕಷ್ಟ ಗೊತ್ತಿದೆ. ಅವರು ನನ್ನ ಮಂತ್ರಿ ಮಾಡಿದ್ದೇನೆ ಎನ್ನುವುದಾದರೆ ನಾನು ಅವರನ್ನ ಸಿಎಂ ಮಾಡಿದ್ದೀನಿ ಅನ್ನೋದು ತಪ್ಪಲ್ಲ ಅಂತೇಳಿ ಎನ್ chaluvarayaswamy ತಿರುಗೇಟನ್ನ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅವರಿಂದ ರಾಜಕಾರಣ ಕಲಿಯುವ ಅವಶ್ಯಕತೆ ನನಗಿಲ್ಲ. hd kumaraswamy ಅವರನ್ನ ನಾಯಕನನ್ನಾಗಿ ಮಾಡಲು ನಾವು ಸಾಥ್ ಕೊಟ್ವಾ ಇಲ್ವಾ ಅನ್ನೋದನ್ನ ಧರ್ಮಸ್ಥಳಕ್ಕೆ ಬಂದು ಪ್ರಮಾಣ ಮಾಡುತ್ತಾರಾ? ಕುಮಾರಸ್ವಾಮಿ ಅವರಿಗೆ siddaramaiah, ಡಿಕೆಶಿ ಮತ್ತು ನನ್ನನ್ನ ಬೈಯುವ ಚಪಲ.
ಆದ್ದರಿಂದ ಅವರ ಬಗ್ಗೆ ಮಾತನಾಡಿ ನಾಲಿಗೆ ಹೊಲಸು ಮಾಡಿಕೊಳ್ಳಲು ಇಷ್ಟವಿಲ್ಲ ಅಂತೇಳಿ ಎನ್ ಚಲುವರಾಯಸ್ವಾಮಿ ಕುಟುಕಿದ್ದಾರೆ. ಹಾಗಾದ್ರೆ ಕೇಂದ್ರ ಸಚಿವ HD Kumaraswamy ಮತ್ತು ಸಚಿವ ಎನ್ ಚಲುವರಾಯಸ್ವಾಮಿ ನಡುವಿನ ಈ joker ಜಗಳದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.